A nine ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಮಾನ್ಯ ಡಿ ಸಿ ಸಾಹೇಬ್ರೇ, ಉಸ್ತುವಾರಿ ಸಚಿವರೇ, ನಮ್ಮ ವಿಜಯಪುರ ಸಂಸದರೇ, ನಮ್ಮ ನಗರ ಶಾಸಕರೇ, ನಾನು ಈ ವಿಜಯಪುರ ನಾಗರಿಕರ ಪರವಾಗಿ ತಮ್ಮೆಲ್ಲರಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಇದು ಒಂದು ಅರ್ಧ ಗಂಟೆ ಆಯಿತು ಟ್ರೈನ್ ಹೋಗಿ, ಆದರೆ ಇದು ಟ್ರಾಫಿಕ್ ಜಾಮ್ ನೋಡಿ. ಇದು ವಜ್ರ ಹನುಮಾನ್ ಬಾಗಲಕೋಟೆ ರಸ್ತೆ ವಜ್ರ ಹನುಮಾನದಲ್ಲಿ ಟ್ರಾಫಿಕ್, ಇದು ರೈಲ್ವೆ ಕ್ರಾಸಿಂಗ್. ನಾವು ಎರಡು ಮೂರು ವರ್ಷದ ಹಿಂದೆ ಇಲ್ಲಿ ವಿಶ್ವೇಶ್ವರ ಸರ್ಕಲ್ದಿಂದ ಫ್ಲೈಓವರ್ ಮಾಡಿಕೊಂಡು ಆ ಬಾಗಲಕೋಟೆ ರಸ್ತೆಯಲ್ಲಿರುವ ರಿಂಗ್ ರೋಡಿಗೆ ಕೂಡಿಸ್ಬಿಟ್ರೆ ಈ ಸಮಸ್ಯೆನೇ ಪರಿಹಾರ ಆಗ್ಬಿಡ್ತದೆ ಅಂತೇಳಿ ನಾವು ಎರಡು ಮೂರು ಸಾರಿ ಮನವಿ ಕೊಟ್ಟಿದ್ದೀವಿ. ಒಂದು ಹತ್ತು ಸಾರಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಆಮೇಲೆ ಸಂಸದರ ಸ್ವತಃ ಅವರ ಆಫೀಸ್ಗೆ ಹೋಗಿನೂ ನಾವು ಇದನ್ನು ವಿನಂತಿ ಮಾಡ್ಕೊಂಡಿದ್ದೀವಿ. ಶಾಸಕರಿಗೆ ಹೋಗಿ ಅವ್ರಿಗೆ ಮನವಿ ಕೊಟ್ಟಿದ್ವಿ. ನಾನು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷ ಜಗದೇವ್ ಸೂರ್ಯವಂಶಿ ಮಾತನಾಡೋದು. ಈ ಥರ ಸಾರ್ವಜನಿಕರಿಗೆ ಅನುಕೂಲ ಆಗದೇ ಇರುವಂಥ ಯೋಜನೆಗಳು ಎದಕ್ಕೆ ಬೇಕು? ವಿನಾಕಾರಣ ಸಂಬಂಧ ಇರ್ಲಾರ್ದ ಕಡೆ ಸ ಕೋಟ್ಯಾನುಗಟ್ಟಲೆ ದುಡ್ಡು ಖರ್ಚು ಮಾಡಿ ಬದಲು ಇಂಥ ಒಂದು ಎಲ್ಲರಿಗೂ ಸಾರ್ವಜನಿಕರಿಗೆ ಅನುಕೂಲ ಆಗುವಂಥ ಇದು ಓವರ್ ಬ್ರಿಡ್ಜ್ ತಕ್ಷಣ ಯಾಕೆ ದಿಟ್ಟ ಕ್ರಮ ತಗೊಳತ್ತಿಲ್ಲ? ಯಾವ ಪಟ್ಟಭದ್ರ ಹಿತಾಸಕ್ತಿಗೆ ನೀವು ಅನುಕೂಲ ಮಾಡ್ಲಕ್ಕೆ ಹೋಗಿ ಇದು ಇದು ಯಾಕೆ ಇದು ಕೆಲಸ ಮಾಡ್ತಾ ಇದಿಲ್ಲ? ದಿಟ್ಟ ಕ್ರಮ ತೆಗೆದುಕೊಂಡು ಇದು ತಕ್ಷಣವೇ ಇದು ಫ್ಲೈಓವರ್ ಕೆಲಸ ಮಾಡಲೇಬೇಕು. ನಾವು ಉಗ್ರ ಹೋರಾಟಕ್ಕೆ ಇಳಿಬೇಕಾಗುತ್ತದೆ ಎಲ್ಲಾರು ನಮ್ಮ ಸಂಘಟನೆಯಿಂದ ಅಂತೇಳಿ ನಾನು ತಮ್ಮೆಲ್ಲರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೆ ನೋಡಿ, ಒಂದು ಅರ್ಧ ಗಂಟೆ ಆಯಿತು ಈ ಥರ ಒಂದು ಟ್ರೈನ್ ಹೋಗಿದೆ, ಟ್ರೈನ್ ಹೋಗಿದೆ, ಮತ್ತು ಅದು ಇನ್ನೊಂದು ಟ್ರೈನ್ ಬರ್ತಾನೆ, ಅದು ಹಾಗೆ ಮುಚ್ಕೊಂಡ್ಬಿಡ್ತಾರೆ ನೋಡಿ. ಏನು ಅರ್ಧ ಕಿಲೋಮೀಟ್ರ್ ಈ ಟೈಪ್ ಸಮಸ್ಯೆ ಯಾರು ಅನುಭವಿಸ್ಬೇಕು? ಸಾಕಷ್ಟು ತೆರಿಗೆ ಸರ್ಕಾರಕ್ಕೆ ಸಾಕಷ್ಟು ತೆರಿಗೆ ಕಟ್ತಾ ಇದ್ದಾರೆ. ಬಿಜಾಪುರದವ್ರು ತೆರಿಗೆ ಕಟ್ತಾ ಇಲ್ಲ, ಬಿಜಾಪುರ ಜಿಲ್ಲೆದವ್ರು ತೆರಿಗೆ ಕಟ್ಟೋದಿಲ್ವಾ? ಹಾಂ, ಭಾಳ ಖರ್ಚಾಗ್ತದೆ, ಎಷ್ಟು ಬೇಕಾದಷ್ಟು ಖರ್ಚಾಗಲಿಲ್ಲ. ಇದು ಸಾರ್ವಜನಿಕರಿಗೆ ಎಷ್ಟೊಂದು ಅನ್ಯಾಯ ಕೆಲಸ ಯಾಕೆ ಯಾಕೆ ಮುತುವರ್ಜಿತ್ತು ಒಂದು ಕೆಲಸ ಮಾಡಿಸ್ತಾ ಇಲ್ಲ? ಯಾವ ಕಾರಣಕ್ಕಾಗಿ ಮಾಡ್ತಾ ಇಲ್ಲ ನೀವು? ಹಾಂ, ಅರ್ಥ ಮಾಡ್ಕೋಬೇಕು ಎಲ್ಲರೂ. ಮಾನ್ಯ ಜಿಲ್ಲಾಧಿಕಾರಿಗಳೇ, ತಾವು ಸಂಸದರಿಗೆ, ಆಮೇಲೆ ನಮ್ಮ ಉಸ್ತುವಾರಿ ಸಚಿವರಿಗೆ, ನಗರ ಶಾಸಕರಿಗೆ, ಬಿಜಾಪುರ ಜಿಲ್ಲೆಯ ಎಲ್ಲ ಶಾಸಕರಿಗೆ ಮನವರಿಕೆ ಮಾಡಿ ಇದು ತಕ್ಷಣ ಇದು ಫ್ಲೈಓವರ್ ಆಗಬೇಕು ಅಂತೇಳಿ ನೀವು ದಿಟ್ಟ ಕ್ರಮ ತೆಗೆದುಕೊಳ್ಳಬೇಕು. ಯಾಕ ಯಾಕಂದರೆ ನಿಮಗೆ ತಾವು ಸಾಕಷ್ಟು ಜಿಲ್ಲೆಯೊಳಗೆ ಒಂದು ಒಳ್ಳೆ ಅಧಿಕಾರಿಗಳಿದ್ದೀರಿ. ಇದು ಯಾವ ಕಾರಣಕ್ಕೂ ಇದು ಇದು ತ ಇದು ಇದು ಕೆಲಸ ಆಗಲೇಬೇಕಿದು. ಫ್ಲೈಓವರ್ ಅಲ್ಲಿ ವಿಶ್ವೇಶ್ವರ ಸರ್ಕಲ್ದಿಂದ ಬಾಗಲಕೋಟೆ ರಸ್ತೆ ರಿಂಗ್ ರೋಡಿಗೆ ಹೋಗಿ ಕೂಡಿಸ್ಬಿಟ್ರೆ ಮುಗಿದೋಯ್ತು. ಏನೋ ಒಂದು ಭಾಳ ನೂರು ಕೋಟಿ ರೂಪಾಯಿ ಅದು ಆದಿತ್ತು. ಇದು ಎಲ್ಲರೂ ಕಾಳಜಿ ವಹಿಸಿ, ಮುತುವರ್ಜಿ ವಹಿಸಿ ಇದು ಬಾಗಲಕೋಟೆ ರಸ್ತೆಯಲ್ಲಿರುವ ಇದು ರೈಲ್ವೆ ಕ್ರಾಸಿಂಗ್ ಫ್ಲೈಓವರ್ ಮಾಡಲೇಬೇಕು ಅಂತೇಳಿ ನಾನು ಈ ಮೂಲಕ ವಿಡಿಯೋ ಮೂಲಕ ನಾನು ಮನವಿ ಮಾಡಿಕೊಳ್ಳುತ್ತೇನೆ. ಧನ್ಯವಾದಗಳು. ನೋಡಿ, ಇನ್ನೂ ನೋಡಿ ಏನು ಮಾಡಬೇಕು. ಎಷ್ಟು ಇದು ಒಂದು ದಿವಸದ್ದಲ್ಲ, ಒಂದು ತಾಸಿನ ಕೆಲಸ ಅಲ್ಲ. ಯಾವಾಗ ರೈಲ್ವೆ ಹೋಗ್ತದೆ ಈ ಥರ ಕಷ್ಟ ಅನುಭವಿಸ್ತಾ ಇದ್ದಾರೆ ಸಾರ್ವಜನಿಕರು. ಸಾಕಷ್ಟು ತೆರಿಗೆ ತೆರಿಗೆ ಕಟ್ಟಿ ಕಟ್ಟಿ ಈ ಥರ ಮೂಲಭೂತ ಸೌಲಭ್ಯಗಳಿಗೆ ಸರಿಯಾಗಿಲ್ಲ ಅಂದ್ರೆ ಏನು ಮಾಡೋದು? ಎಷ್ಟು ಅಧಿಕಾರಿಗಳಿದ್ರೆ ಏನು ಮಾಡೋದು? ಎಷ್ಟು ಶಾಸಕರು ಮಂತ್ರಿಗಳಿದ್ರೆ ಏನು ಮಾಡೋದು? ಮೂಲಭೂತ ಸೌಲಭ್ಯಗಳು ಯಾವುದೇ ಕಾರಣಕ್ಕೆ ಒದಗಿಸಲೇಬೇಕು ಪ್ರತಿಯೊಬ್ಬರಿಗೆ, ಅದು ತಮ್ಮ ಸರ್ಕಾರದ ಹಕ್ಕು. ಈ ಥರ ಬೇಜವಾಬ್ದಾರಿಯಿಂದ ಕುಳಿತುಕೊಂಡ್ರೆ ಆಗೋದಿಲ್ಲ. ಎಲ್ಲ ಸಾರ್ವಜನಿಕರೇ ತಮ್ಮ ವಿರುದ್ಧ ನಿಲ್ಲಕ್ಕೆ ನಾವು ಹೋರಾಟಕ್ಕೆ ಇಳಿಬೇಕಾಗ್ತದಿಲ್ಲ. ಇಲ್ಲಾದರೆ ನಾವು ಮುಂದಿನ ದಿನಮಾನದಲ್ಲಿ ಸಂಪೂರ್ಣ ಎಲ್ಲ ಸಾರ್ವಜನಿಕರು ತಗೊಂಡು ಹೋರಾಟ ಹೋರಾಟಕ್ಕೆ ಇಳದೇ ಇಳಿತೀವಿ. ಮತ್ತು ನೀವು ಸರ್ ಕೇರ್ಲೆಸ್ ಮಾಡ್ತಾ ಇದ್ರೆ ಬಿಡುದಿಲ್ಲ. ಧನ್ಯವಾದಗಳು.